ರಾಬಿನ್ ಶರ್ಮರ ಅಭಿಮಾನಿಗಳ ಸಂಖ್ಯೆ ದಲೈಲಾಮಾ ಅನುಯಾಯಿಗಳನ್ನು ಮೀರಿಸಿದೆ. The times of India. ನೀನು ಹುಟ್ಟಿದ ಸಂದರ್ಭದಲ್ಲಿ ಇಡೀ ಲೋಕ ಸಂತೋಷಪಟ್ಟಾಗ ನೀನು ಅಳುತ್ತಿದ್ದೆ. ನೀನು ಸಂತೋಷದಿಂದ ಸಾಯುವಾಗ ಇಡೀ ಲೋಕ ಅಳುವಂತಹ ಬದುಕನ್ನು ನೀನು ಬದುಕು. ಮೇಲೆ ಉಲ್ಲೇಖಿಸಲ್ಪಟ್ಟ ರತ್ನದಂತಹ ನುಡಿಗಟ್ಟು ನಿಮ್ಮ ಅಂತರಾಳದ ಭಾವತಂತಿಯನ್ನು ಮೀಟುತ್ತದೆಯೇ? ನೀವು ಅರ್ಹರೆಂದು ತಿಳಿದಿರುವ ಅರ್ಥಪೂರ್ಣ, ನೆಮ್ಮದಿ ಮತ್ತು ಸಂತೋಷದ ಜೀವನ ನಡೆಸುವ ಅವಕಾಶ ತಪ್ಪಿಹೋಗುವಷ್ಟರ ಮಟ್ಟಿಗೆ ತೀವ್ರಗತಿಯಲ್ಲಿ ಜೀವನ ಜಾರಿಹೋಗುತ್ತಿದೆಯೆಂದು ನಿಮಗೆ ಅನಿಸುತ್ತಿದೆಯೇ? ಹಾಗಿದ್ದಲ್ಲಿ ಸಹಸ್ರಾರು ಜನರ ಜೀವನವನ್ನು ಪರಿವರ್ತನೆ ಮಾಡಿದ The Monk Who Sold His Ferrari ಸರಣಿಯ ಪುಸ್ತಕಗಳ ಲೇಖಕರಾದ ನಾಯಕತ್ವದ ಗುರು ರಾಬಿನ್ ಶರ್ಮಾ ಅವರ ಆ ವೈಶಿಷ್ಟ್ಯಪೂರ್ಣ ಪುಸ್ತಕ ನಿಮ್ಮನ್ನು ಉಜ್ವಲವಾದ ನವೀನ ರೀತಿಯ ಜೀವನದೆಡೆಗೆ ಕೊಂಡೊಯ್ಯುವ ದಾರಿದೀಪವಾಗುವುದು. ಓದಲು ಸುಲಭವಾದರೂ ವಿವೇಕಪೂರ್ಣವಾದ ಈ ಕೈಪಿಡಿಯಲ್ಲಿ ಒತ್ತಡ ಮತ್ತು ಚಿಂತನೆಗಳನ್ನು ಹೊಡೆದೋಡಿಸುವ, ಅಷ್ಟಾಗಿ ಹೆಚ್ಚಿನ ಜನರಿಗೆ ತಿಳಿದಿರದ ವಿಧಾನಕ್ರಮದಿಂದ ಹಿಡಿದು ಬಹುಕಾಲ ಉಳಿಯುವ ಕೊಡುಗೆಯನ್ನು ಸೃಷ್ಟಿಸುತ್ತಾ ನಿಮ್ಮ ಜೀವನ ಪಯಣವನ್ನು ಸಂತಸದಿಂದ ಸಾಗಿಸಬಹುದಾದ ಒಂದು ಸತ್ವಪೂರ್ಣ ಹಾದಿಯವರೆಗೆ ಜೀವನದ ಅತ್ಯಂತ ಸಂಕೀರ್ಣ ಸಮಸ್ಯೆಗಳಿಗೆ ನೂರ ಒಂದು ಸರಳ ಪರಿಹಾರಗಳನ್ನು ರಾಬಿನ್ ಶರ್ಮಾ ನೀಡಿದ್ದಾರೆ. ರಾಬಿನ್ ಶರ್ಮಾರವರು ಜಾಗತಿಕವಾಗಿ ಗೌರವಿಸಲ್ಪಡುವ ಮಾನವತಾವಾದಿ, ಜಗತ್ತಿನ ಉನ್ನತ ನಾಯಕತ್ವ ಮತ್ತು ವೈಯಕ್ತಿಕ ಅಭಿವೃದ್ಧಿಯ ಸಲಹೆಗಾರರಲ್ಲಿ ಅತ್ಯಂತ ಪ್ರಮುಖರೆಂದು ವ್ಯಾಪಕವಾಗಿ ಪರಿಗಣಿಸಲ್ಪಟ್ಟಿರುವ ಇವರ ಗ್ರಾಹಕರಲ್ಲಿ ಪ್ರಸಿದ್ಧ ಬಿಲಿಯನೇರ್ಗಳು, ವೃತ್ತಿಪರ ಕ್ರೀಡಾ ಸೂಪರ್ಸ್ಟಾರ್ಗಳು ಮತ್ತು ಅನೇಕ ಫಾರ್ಚೂನ್ ನೂರು ಕಂಪನಿಗಳು ಸೇರಿವೆ. ಈ ಲೇಖಕರ ಅತ್ಯುತ್ತಮ ಮಾರಾಟ ಕೃತಿ The Monk Who Sold His Ferrari ತೊಂಬತ್ತೆರಡು ಭಾಷೆಗಳಲ್ಲಿ ತರ್ಜುಮೆಗೊಂಡಿತು. ಜಗತ್ತಿನಾದ್ಯಂತ ಹೆಸರುವಾಸಿಯಾಗಿ ರಾಬಿನ್ ಶರ್ಮಾರನ್ನು ಈ ಕಾಲದಲ್ಲಿ ಜೀವಂತವಿರುವ ಅತಿ ಹೆಚ್ಚು ಓದಲ್ಪಟ್ಟ ಕೃತಿಗಳ ಲೇಖಕರನ್ನಾಗಿಸಿದೆ. ಶರ್ಮಾರವರು ಬರೆದ ಪುಸ್ತಕದಲ್ಲಿ ನೀನು ಸತ್ತರೆ ಅಳುವವರು ಯಾರು ಎಂಬ ಪುಸ್ತಕದಲ್ಲಿ ನೂರ ಒಂದು ಜೀವನದ ಪಾಠಗಳು. ನೀನು ಸತ್ತರೆ ಅಳುವವರು ಯಾರು ಎಂಬ ಪುಸ್ತಕದಲ್ಲಿ ಜೀವನದ ಪಾಠಗಳನ್ನು ಹೇಳಿದ್ದಾರೆ. ಒಂದೊಂದಾಗಿ ತಿಳಿಯುತ್ತಾ ಹೋಗೋಣ. ನಿಮ್ಮ ವೃತ್ತಿಯನ್ನು ಶೋಧಿಸಿ. ಪ್ರತಿದಿನವೂ ಒಬ್ಬ ಅಪರಿಚಿತನಿಗೆ ಅನುಕಂಪವನ್ನು ತೋರಿಸಿ. ವಿವೇಚನಾಶೀಲರಾಗಿರಿ. ಕಠಿಣ ಪ್ರೇಮವನ್ನು ಆಚರಿಸಿ. ದಿನಚರಿ ಪುಸ್ತಕವನ್ನು ಬರೆಯಿರಿ. ಪ್ರಾಮಾಣಿಕತನ ತತ್ವವನ್ನು ಬೆಳೆಸಿಕೊಳ್ಳಿ.
ನಿಮ್ಮ ಪೂರ್ವವನ್ನು ಗೌರವಿಸಿ. ನಿಮ್ಮ ದಿನವನ್ನು ಚೆನ್ನಾಗಿ ಆರಂಭಿಸಿ. ಇಲ್ಲ ಎಂದು ವಿನಯದಿಂದ ಹೇಳುವುದನ್ನು ಕಲಿಯಿರಿ. ಪ್ರತಿ ವಾರದಲ್ಲಿ ಒಂದು ವಿಶ್ರಾಂತಿ ದಿನವನ್ನು ಆರಿಸಿ. ನಿಮ್ಮೊಳಗೆ ಮಾತನಾಡಿ. ಚಿಂತೆಯ ವಿರಾಮವನ್ನು ರೂಪಿಸಿಕೊಳ್ಳಿ. ಒಂದು ಮಗುವಿನ ಜೀವನವನ್ನು ರೂಪಿಸಿ. ನೆನಪಿಡಿ, ಮೇಧಾವಿತನವು ಶೇಕಡ ತೊಂಬತ್ತೊಂಬತ್ತರಷ್ಟು ಪ್ರೇರಣೆಯಿಂದಾಗುತ್ತದೆ. ದೇಗುಲದ ಆರೈಕೆ. ಮೌನವಾಗಿರಲು ಕಲಿಯಿರಿ. ನಿಮ್ಮ ಆದರ್ಶಪ್ರಾಯರಾದ ನೆರೆಮನೆಯವರ ಬಗ್ಗೆ ಯೋಚಿಸಿ. ಬೇಗ ಏಳಿ. ತೊಂದರೆಗಳನ್ನು ಆಶೀರ್ವಾದಗಳೆಂದು ಭಾವಿಸಿ. ಹೆಚ್ಚು ನಗಲು ಕಲಿಯಿರಿ. ನಿಮ್ಮ ಗಡಿಯಾರವಿಲ್ಲದೆ ಒಂದು ದಿನವನ್ನು ಕಳೆಯಿರಿ. ಹೆಚ್ಚು ಸವಾಲುಗಳನ್ನು ಸ್ವೀಕರಿಸಿ. ಬದುಕನ್ನು ಬದುಕಿ. ಒಳ್ಳೆಯ ಚಲನಚಿತ್ರದಿಂದ ಕಲಿಯಿರಿ. ನಿಮ್ಮ ಧನವನ್ನು ಆಶೀರ್ವದಿಸಿ. ಯೋಗ್ಯರತ್ತ ಗಮನಹರಿಸಿ. ಧನ್ಯವಾದದ ಟಿಪ್ಪಣಿಯನ್ನು ಬರೆಯಿರಿ. ಯಾವಾಗಲೂ ನಿಮ್ಮೊಂದಿಗೆ ಒಂದು ಪುಸ್ತಕವನ್ನು ಒಯ್ಯಿರಿ. ಪ್ರೇಮದ ಅಕೌಂಟನ್ನು ಸೃಷ್ಟಿಸಿ. ಜನರ ಹೃದಯದಾಳವನ್ನು ಪ್ರವೇಶಿಸಿ. ನಿಮ್ಮ ತೊಂದರೆಗಳನ್ನು ಪಟ್ಟಿ ಮಾಡಿ. ಕಾರ್ಯಗತ ಮಾಡುವ ಅಭ್ಯಾಸವನ್ನು ಮಾಡಿ. ನಿಮ್ಮ ಮಕ್ಕಳನ್ನು ಬಳುವಳಿ ಎಂದು ಭಾವಿಸಿ. ಮಾರ್ಗವನ್ನು ಇಷ್ಟಪಡಿ, ಕೇವಲ ಪ್ರತಿಫಲವನ್ನಲ್ಲ. ತಿಳುವಳಿಕೆಯು ಬದಲಾವಣೆಗೆ ಪೂರ್ವವೆಂದು ಭಾವಿಸಿ. ಟ್ಯೂಸ್ಡೇ ವಿತ್ ಮೊರ್ರೆ ಓದಿ. ನಿಮ್ಮ ಸಮಯದ ಮೇಲೆ ಹತೋಟಿ ಸಾಧಿಸಿ. ಶಾಂತಚಿತ್ತರಾಗಿರಿ. ಮಂಡಳಿಯ ನಿರ್ದೇಶಕರನ್ನು ನೇಮಿಸಿ. ನಿಮ್ಮ ಮರ್ಕಟ ಮನಸ್ಸನ್ನು ನಿಗ್ರಹಿಸಿ. ಕೇಳುವಲ್ಲಿ ನಿಪುಣರಾಗಿ. ನಿಮ್ಮ ಕೆಲಸದಲ್ಲಿ ಉನ್ನತ ಅರ್ಥವನ್ನು ಹುಡುಕಿ. ವೀರಗಾಥೆಗಳ ಪುಸ್ತಕಗಳ ಒಂದು ಗ್ರಂಥಾಲಯವನ್ನು ರೂಪಿಸಿ. ನಿಮ್ಮ ಪ್ರತಿಭೆಯನ್ನು ಬೆಳೆಸಿಕೊಳ್ಳಿ. ನಿಸರ್ಗದೊಂದಿಗೆ ಸಂಪರ್ಕ ಸಾಧಿಸಿ. ನಿಮ್ಮ ಪ್ರಯಾಣದ ಸಮಯವನ್ನು ಉಪಯೋಗಿಸಿ. ಸುದ್ದಿಯ ಉಪವಾಸ ಮಾಡಿ. ಗುರಿಗಳನ್ನು ಹಮ್ಮಿಕೊಳ್ಳುವಲ್ಲಿ ಗಂಭೀರರಾಗಿ. ನಿಯಮ ಇಪ್ಪತ್ತೊಂದು ನೆನಪಿಡಿ. ಕ್ಷಮಿಸುವುದನ್ನು ಅಭ್ಯಾಸ ಮಾಡಿಕೊಳ್ಳಿ. ತಾಜಾ ಹಣ್ಣಿನ ರಸವನ್ನು ಸೇವಿಸಿ. ನಿರ್ಮಲ ಪರಿಸರವನ್ನು ಉಂಟು ಮಾಡಿ. ಕಾಡಿನಲ್ಲಿ ನಡೆಯಿರಿ. ಒಬ್ಬ ಗುರುವನ್ನು ಆರಿಸಿ. ಸಣ್ಣ ರಜೆಯನ್ನು ತೆಗೆದುಕೊಳ್ಳಿ. ಸ್ವಯಂ ಸೇವಕರಾಗಿ. ನಿಮ್ಮ ಆರು ಡಿಗ್ರಿ ವಿಯೋಜನೆಯನ್ನು ಹುಡುಕಿ. ಪ್ರತಿದಿನ ಸಂಗೀತವನ್ನು ಕೇಳಿರಿ. ಒಂದು ಬಳುವಳಿಯ ಹೇಳಿಕೆಯನ್ನು ಬರೆಯಿರಿ. ಮೂವರು ಆಪ್ತ ಸ್ನೇಹಿತರನ್ನು ಕಂಡುಹಿಡಿಯಿರಿ. The artist way ಓದಿ. ಧ್ಯಾನ ಮಾಡಲು ಕಲಿಯಿರಿ. ಜೀವಂತ ಉತ್ತರಕ್ರಿಯೆ ಮಾಡಿಕೊಳ್ಳಿ. ದೂರುವುದನ್ನು ನಿಲ್ಲಿಸಿ ಬದುಕಲಾರಂಭಿಸಿ. ನಿಮ್ಮ ಮೌಲ್ಯವನ್ನು ಹೆಚ್ಚಿಸಿಕೊಳ್ಳಿ. ಉತ್ತಮ ಪೋಷಕರಾಗಿ. ಅಸಾಂಪ್ರದಾಯಿಕರಾಗಿ. ಒಂದು ಗುರಿಯ ಕಾರ್ಡನ್ನು ಒಯ್ಯಿರಿ.
ನಿಮ್ಮ ಮನೋಸ್ಥಿತಿಯನ್ನು ಮೀರಿ. ಸಾಮಾನ್ಯವಾದುದನ್ನು ಸವಿಯಿರಿ. ಖಂಡಿಸುವುದನ್ನು ನಿಲ್ಲಿಸಿ. ನಿಮ್ಮ ಪ್ರತಿದಿನವನ್ನು ನಿಮ್ಮ ಬದುಕನ್ನಾಗಿ ನೋಡಿ. ಸಮಗ್ರ ಯೋಜನೆಯ ಗುಂಪನ್ನು ಸೃಷ್ಟಿಸಿ. ಪ್ರತಿದಿನ ನೀತಿ ನಿಯಮವನ್ನು ರೂಪಿಸಿ. ಹೆಚ್ಚು ಸಮೃದ್ಧ ವಾಸ್ತವವನ್ನು ಕಲ್ಪಿಸಿಕೊಳ್ಳಿ. ನಿಮ್ಮ ಜೀವನದ ಸಿ ಇ ಒ ಆಗಿರಿ. ವಿನಯಶೀಲರಾಗಿ. ನೀವು ಆರಂಭಿಸಿದ ಪ್ರತಿಯೊಂದು ಪುಸ್ತಕವನ್ನು ಮುಗಿಸಬೇಡಿ. ನಿಮ್ಮ ಬಗ್ಗೆ ನೀವು ಅಷ್ಟು ಕಠಿಣರಾಗಬೇಡಿ. ಮೌನವಾಗಿರುವ ಶಪಥ ಮಾಡಿ. ಪ್ರತಿ ಬಾರಿ ರಿಂಗ್ ಆದಾಗ ಫೋನ್ ತೆಗೆಯಬೇಡಿ. ಮನೋರಂಜನೆಯು ಹೊಸತನ್ನು ಸೃಷ್ಟಿಸುವ ಫಲಿತಾಂಶವನ್ನು ಹೊಂದಿರಲೇಬೇಕೆಂದು ನೆನಪಿಡಿ. ಯೋಗ್ಯ ವಿರೋಧಿಗಳನ್ನು ಆರಿಸಿ. ಕಡಿಮೆ ನಿದ್ದೆ ಮಾಡಿ. ಕುಟುಂಬದ ಜೊತೆ ಸಹಭೋಜನವನ್ನು ಮಾಡಿ. ಪಾತ್ರಧಾರಿಯಾಗಿ. ಒಂದು ಸಾರ್ವಜನಿಕ ಭಾಷಣದ ಕೋರ್ಸ್ ಮಾಡಿ. ಸಣ್ಣ ವಿಷಯಗಳ ಬಗ್ಗೆ ಯೋಚಿಸುವುದನ್ನು ನಿಲ್ಲಿಸಿ. ಬದಲಿಸಲಾಗದ ವಿಷಯಗಳ ಬಗ್ಗೆ ನೀವು ಚಿಂತಿಸಬೇಡಿ. ನಡೆಯುವುದು ಹೇಗೆಂದು ಕಲಿಯಿರಿ. ನಿಮ್ಮ ಜೀವನಗಾಥೆಯನ್ನು ಪುನರ್ರಚಿಸಿ. ಒಂದು ಗಿಡವನ್ನು ನೆಡಿ. ನಿಮ್ಮ ಶಾಂತಿಯ ಸ್ಥಳವನ್ನು ಹುಡುಕಿ. ಹೆಚ್ಚು ಚಿತ್ರಗಳನ್ನು ತೆಗೆಯಿರಿ. ಸಾಹಸಿಯಾಗಿರಿ. ಮನೆಗೆ ಹೋಗುವ ಮುನ್ನ ಒತ್ತಡಗಳಿಂದ ಮುಕ್ತರಾಗಿ. ನಿಮ್ಮ ಪ್ರವೃತ್ತಿಗಳನ್ನು ಗೌರವಿಸಿ. ನಿಮ್ಮನ್ನು ಪ್ರೇರೇಪಿಸುವ ಸೂತ್ರಗಳನ್ನು ಸಂಗ್ರಹಿಸಿ. ನಿಮ್ಮ ಕೆಲಸವನ್ನು ನೀವು ಪ್ರೀತಿಸಿ. ನಿಸ್ವಾರ್ಥವಾಗಿ ಸೇವೆ ಮಾಡಿ. ತುಂಬು ಜೀವನ ಬಾಳಿ ನೀವು ಸಂತೋಷದಿಂದ ಸಾವನ್ನಪ್ಪಿ. ಧನ್ಯವಾದಗಳು.